Hi friends, good morning. ಈಗ ನೋಡಿ ಬೆಳಿಗ್ಗೆ 7 ಗಂಟೆ ಆಗಿದೆ. ಬಾಗಿಲಿಗೆಲ್ಲ ಕಸ ಹೊಡ್ಕೊಂಡು ರಂಗೋಲಿ ಹಾಕಿ ಒಳಗೆ ಬಂದಿದ್ದೀನಿ. ಚಾಕಿಟ್ಟಿದ್ದೀನಿ. ಈಗ ಮನೆಯೊಳಗೆಲ್ಲ ಕಸ ಹೊಡಿಬೇಕು, ಕಸ ಹೊಡಿತಾ ಇದ್ದೀನಿ. ಕಸ ಎಲ್ಲ ಹೊಡೆದು ಚಹಾ ಕುಡ್ಕೊಂಡು ಸ್ವಲ್ಪ ವಾಕಿಂಗಿಗೆ ಹೋಗಿ ಬರಬೇಕು. ವಾಕಿಂಗಿಗೆ ಹೋಗಿ ಬಂದು ಇವತ್ತು ನಾಷ್ಟಾದಲ್ಲಿ ಏನು ವಿಶೇಷ ಮಾಡ್ತಾಯಿದ್ದೀನಿ ಅಂತ ನಾನು ನಿಮಗೆ ಹೇಳ್ತೀನಿ, ಕಾಯ್ತಾ ಇರಿ. ಆಮೇಲೆ ನಾಷ್ಟ ಮಾಡಿ ಸ್ಟಿಚ್ ಮಾಡಬೇಕು. ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿಯೇ ಪಾತ್ರೆ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಕೂಡಬೇಕು. ಈಗ ನೋಡಿ ಟೀ ಕುದೀತಾ ಇದೆ. ಟೀಗೆ ಹಾಲು ಹಾಕ್ಕೊಂಡು ನೋಡಿ ಹಾಲು ಹಾಕ್ಕೊಂಡಿದ್ದೀನಿ. ನನ್ನ ಚಾನಲೆಲ್ಲ ಹೇಗೆ ಬರ್ತಾ ಇದೆ ಫ್ರೆಂಡ್ಸ್ ತಿಳಿಸಿ. ಈಗ ನೋಡಿ ಚಹಾ ಕಪ್ಪಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಚಹಾ ಕುಡ್ಕೊಂಡು ವಾಕಿಂಗಿಗೆ ಹೋಗಿ ಬರ್ತೀನಿ. ಈಗ ನೋಡಿ ವಾಕಿಂಗಿಗೆ ಹೋಗಿ ಬಂದೆ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ರಾಗಿ ಸಿರಿ ಮಾಡ್ತಾಯಿದ್ದೀನಿ.
ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನೋಡಿ, ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ನಾನು 4 ಚಮಚದಷ್ಟು ಪೌಡ್ರನ್ನು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಟೀ ಸ್ಪೂನ್ ಅದು, ಅದರಲ್ಲಿ ಒಂದು 4 ಚಮಚದಷ್ಟು ಹಾಕೋತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನೋಡಿ, ಅದಕ್ಕೆ ನೀರು ಹಾಕೋತಾ ಇದ್ದೀನಿ. ನೀರು ಭಾಳ ಹಾಕಬೇಕು ಇದಕ್ಕೆ, ಆಮೇಲೆ ದಪ್ಪ ಆಗುತ್ತೆ ಇದು, ಬೇಯಿಸಿದ ಮೇಲೆ ದಪ್ಪ ಆಗುತ್ತೆ. ಈಗ ನೋಡಿ, ಗಂಟೆಲ್ಲ ಹೋಗೋ ರೀತಿ ಎಲ್ಲ ಇದು ಮಾಡ್ಕೋಬೇಕು, ಕರಗಿಸ್ಬೇಕು. ಪೂರ್ತಿ ಗಂಟೆಲ್ಲ ಹೋಗಬೇಕದು, ನೀರು ಥರ ಆಗಬೇಕು, ಸ್ವಲ್ಪನೂ ಗಂಟಿರಬಾರ್ದು. ಈಗ ನೋಡಿ, ಅಲ್ಲಿ ಗಂಟೆಲ್ಲ ಹೋಗಿದೆ. ಈಗ ಗ್ಯಾಸ್ ಹಚ್ಕೋತಾ ಇದ್ದೀನಿ ನೋಡಿ. ಹೀಗೆ ತಿರುಗ್ತಾ ಇರಬೇಕದು, ಇಲ್ಲ ಅಂದರೆ ಹತ್ಕೊಂಡ್ಬಿಡುತ್ತೆ, ಗಂಟು ಗಂಟಾಗಿಬಿಡುತ್ತೆ. ಈಗ ನೋಡಿ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಒಬ್ಬರಿಗೆ ಇಷ್ಟೇ ಇದ್ರೆ ಸಾಕು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಹೀಗೆ ತಿರುಗ್ತಾ ಇರಬೇಕು. ಸ್ವಲ್ಪನೂ ಬಿಟ್ಟರೆ ಗಂಟಾಗಿಬಿಡುತ್ತೆ. ಹೀಗೆ ತಿರುಗ್ತಾ ಇರಬೇಕು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಯಸ್ಸಾದವರಿಗೆ, ಸಣ್ಣ ಒಂದು 4 ತಿಂಗಳ ಮಗುವಿಂದ ಸ್ಟಾರ್ಟ್ ಮಾಡ್ಬೋದು. ಇದು ಮಗುವಿಗಂತೂ ತುಂಬಾ ಒಳ್ಳೆಯದು. ಇದೊಂದು ಹಾಕಿದರೆ ಬೇರೆ ಏನು ಆಹಾರನೇ ಬೇಡ ಪಾಪುವಿಗೆ, ಅಷ್ಟು ಒಳ್ಳೆಯದಿದು. ಈಗ ಎಲ್ಲ ಥರ ಐಟಮು ಹಾಕಿದ್ದೀನಿ ನಾನು ಇದರಲ್ಲಿ. ಅಕ್ಕಿ, ಜೋಳ, ರಾಗಿ, ಗೋಧಿ, ಎಲ್ಲ ಥರ ಬೇಳೆಕಾಳುಗಳು, ಆಮೇಲೆ ಡ್ರೈ ಫ್ರೂಟ್ಸು, ಬಜ್ಜಿ ಬೇರು, ಅಜ್ವಾಯಿನ, ಜೀರಿಗೆ ಎಲ್ಲ ಥರನೂ ಹಾಕಿದ್ದೀನಿ.
ತುಂಬಾ ಒಳ್ಳೆಯದಿದು. ಇದೊಂದು ಕುಡಿದ್ರೆ ಬೇರೆ ಏನೂ ಬೇಡ, ಅಷ್ಟು ಶಕ್ತಿ ಇದು. ವಯಸ್ಸಾದವರಿಗಂತೂ ತುಂಬಾ ಒಳ್ಳೆಯದು. ಅವರು ಊಟ ಬೇಡ ಅಂದರೆ ಇದೊಂದು ಮಾಡಿಕೊಟ್ರೆ ಸಾಕು ಅವರಿಗೆ, ತುಂಬಾ ಒಳ್ಳೆಯದು. ಮೈಕೈ ನೋವು, ನಿಶಕ್ತಿ ಇದ್ದವರಿಗೆ ತುಂಬಾ ಒಳ್ಳೆಯದು. ಡೈಲಿ ಬೆಳಿಗ್ಗೆ ಒಂದು ಗ್ಲಾಸ್ ಕುಡಿದ್ರೆ ಎಂಥ ನಿಶಕ್ತಿ ಇದ್ದರೂ ಮೈಕೈ ನೋವಿದ್ದರೂ ಹೋಗುತ್ತೆ ಇದಕ್ಕೆ. ನಾನು ಡೈಲಿ ಏನು ಕುಡಿಯೋದಿಲ್ಲ, ವಾರದಲ್ಲಿ ಒಂದು ಎರಡು ಸಲ ಮಾಡಿ ಕುಡಿತೀನಿ. ಒಂದೊಂದು ದಿನ ಊಟ ಬೇಡ ಅಂದರೆ ರಾತ್ರಿ ಇದನ್ನೇ ಮಾಡಿ ಕುಡಿತೀನಿ ನಾನು. ಇದರಿಂದ ನನಗೆ ಮೈಕೈ ನೋವು ಕಡಿಮೆ ಆಗುತ್ತೆ ಮತ್ತು ಶಕ್ತಿ ಬರುತ್ತೆ. ಹೀಗಾಗಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮಕ್ಕಳು ಪಾಪು ಇದ್ದಾಗೆಲ್ಲ ಇದೇ ಥರ ನಾನು ಮಾಡಿ ಹಾಕಿದ್ದೀನಿ ಅವರಿಗೆ. ತುಂಬಾ ಒಳ್ಳೆಯದಿದು. ಇದ್ರ ಬಗ್ಗೆ ನಿಮಗೆ ಒಂದಿನ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಇದು ಹೇಗೆ ಹೇಗೆ ಮಾಡೋದು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ವಿಡಿಯೋ ಹಾಕ್ತೀನಿ ನಾನು. ನೀವು ಕಮೆಂಟ್ ಮಾಡಿ, ನಿಮಗೆ ಇದ್ರ ಬಗ್ಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಮನೆಯಲ್ಲಿ ಮಾಡಿ ಇಟ್ಕೊಳ್ಬೋದು. ನಿಮ್ಗೆ ಹೆಲ್ತ್ ಏನೇ ಪ್ರಾಬ್ಲಮ್ ಇದ್ದರೂ ಇದರಿಂದ ಹೋಗುತ್ತೆ. BP ಇದ್ದವರು, ಶುಗರ್ ಇದ್ದವರು ತುಂಬಾ ಒಳ್ಳೆಯದಿದು. ಈಗ ನೋಡಿ ಕುದೀತಾ ಇದೆ. ನೋಡಿ ದಪ್ಪ ಆಗಿ ಬಂದಿದೆ ನೋಡಿ. ಈಗ ನೋಡಿ ಎಷ್ಟು ದಪ್ಪ ಆಗಿದೆ. ಈಗ ಇದು ಆಗ್ತಾ ಬಂದಿದೆ. ಈಗ ನೋಡಿ ಎಷ್ಟು ದಪ್ಪ ಆಯ್ತಿದು. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮುಂದಿನ ವಿಡಿಯೋ ಹಾಕೋದಕ್ಕೆ ಸ್ಫೂರ್ತಿ ಸಿಗುತ್ತೆ ಮತ್ತು ಒಳ್ಳೆ ಒಳ್ಳೆ ವಿಡಿಯೋ ಹಾಕಬೇಕು ಅಂತ ಅನಿಸುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಈಗ ನೋಡಿ ಆಗ್ತಾ ಬಂದಿದೆ ನೋಡಿ ಇದು. ನೋಡಿ ಎಷ್ಟು ದಪ್ಪ ಆಗಿದೆ ಇದು.
ಸಣ್ಣ ಉರಿಯಲ್ಲೇ ಇಟ್ಕೋಬೇಕಿದು, ಉರಿ ದೊಡ್ಡದು ಮಾಡಬಾರ್ದು. ಈಗ ನೋಡಿ, ನಾನು ಸ್ಟೋವ್ ಆಫ್ ಮಾಡಿದ್ದೀನಿ. ಈಗ ಒಂದು ತಾಟಲ್ಲಿ ಹಾಕ್ಕೋಬೇಕಿದನ್ನ. ಅದನ್ನು ತಾಟಲ್ಲಿ ಹಾಕ್ಕೊಂಡು ಆರಿದ ಮೇಲೆ ಕುಡಿಬೇಕು. ನೋಡಿ, ಈ ಥರ ಆಗಿದೆ. ಈಗ ಒಂದು ತಾಟಲ್ಲಿ ಹಾಕ್ಕೋತೀನಿ. ನೋಡಿ, ಹಾಕ್ಕೊಂಡಿದ್ದೀನಿ ಒಂದು ತಾಟಲ್ಲಿ. ಆರಿದ ಮೇಲೆ ಕುಡೀರಿ. ಆಮೇಲೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ ನಾನು. ಅಲ್ಲಿಯವರೆಗೂ ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.